IPL season 18ಕ್ಕೆ RCB ತಂಡದ ಕ್ಯಾಪ್ಟನ್ ಯಾರು ಅನ್ನೋ ಕುತೂಹಲಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ತುಂಬಾ ದಿನಗಳಿಂದ ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು, RCB captain ಯಾರು ಅನ್ನೋ ಪ್ರಶ್ನೆ. ಅನೇಕರು ಈ ವ್ಯಕ್ತಿ ಕ್ಯಾಪ್ಟನ್ ಆದ್ರೆ ಬೆಸ್ಟ್, ಈತನೇ ಈ ಬಾರಿ ಕ್ಯಾಪ್ಟನ್ ಆಗೋದು, ಇವರು ಆದ್ರೆ ಈ ಸಲ ಕಪ್ ಗ್ಯಾರಂಟಿ ಅನ್ನೋ ಮಾತುಗಳನ್ನು ಹೇಳುತ್ತಿದ್ರು. ಇದೀಗ ಈ ಎಲ್ಲಾ ಚರ್ಚೆಗಳಿಗೆ RCB ಫ್ರಾಂಚೈಸಿಗಳು ಫುಲ್ ಸ್ಟಾಪ್ ಇಟ್ಟಿದ್ದು, ಇದೀಗ RCB season 18ರ ಕ್ಯಾಪ್ಟನ್ ಯಾರು ಅನ್ನೋದನ್ನ ಅನೌನ್ಸ್ ಮಾಡಿದೆ. ಇಂದು RCB ಅಭಿಮಾನಿಗಳಿಗೆ ಇದ್ದ ಪ್ರಶ್ನೆಗಳಿಗೆ RCB franchise ಉತ್ತರ ನೀಡಿದ್ದು, RCB ತಂಡದ ಹೊಸ ಕ್ಯಾಪ್ಟನ್ ಆಗಿ ಇದೀಗ ರಜತ್ ಪಟಿದಾರ್ ಪಟ್ಟವನ್ನು ಕಟ್ಟಿದ್ದಾರೆ. ಮೆಗಾ ಹರಾಜು ಪ್ರಕ್ರಿಯೆ ಮುಕ್ತಾಯವಾಗುತ್ತಿದ್ದಂತೆ ಅತಿ ಹೆಚ್ಚಾಗಿ ಕೇಳಿಬರುತ್ತಿದ್ದ ಹೆಸರು ಅಂದ್ರೆ ಅದು ರಜತ್ ಪಾಟಿದಾರ್. ಕಳೆದ IPL ಸೀಸನ್ ನಲ್ಲಿ ಉತ್ತಮ ಪ್ರದರ್ಶನ ತೋರಿದ ಪಟಿದಾರ್ ಅವರನ್ನು ಈ ಬಾರಿ 11 ಕೋಟಿ ಮೊತ್ತಕ್ಕೆ ಉಳಿಸಿಕೊಂಡಿತ್ತು. ಇನ್ನು ದೇಸಿ ಟೂರ್ನಿಯಲ್ಲಿ ಮಧ್ಯಪ್ರದೇಶ್ ತಂಡವನ್ನು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ತಮ್ಮ ನಾಯಕತ್ವದಲ್ಲಿ 17 ವರ್ಷಗಳ ನಂತರ ಫೈನಲ್ಗೆ ಕರೆದುಕೊಂಡು ಹೋಗಿದ್ರು. ಆಡಿದ್ದ 16 ಪಂದ್ಯಗಳಲ್ಲಿ 13 ಪಂದ್ಯಗಳನ್ನು ಗೆಲ್ಲುವ ಮೂಲಕ ತಮ್ಮ ನಾಯಕತ್ವ ಏನು ಅನ್ನೋದನ್ನ ತೋರಿಸಿದ್ರು. ಹೀಗಾಗಿ ರಜತ್ ಹೆಸರು RCB captain list ನಲ್ಲಿ ಮೊದಲಿಗರಾಗಿ ಕೇಳಿ ಬರ್ತಾ ಇತ್ತು. ಇದೀಗ RCB ನಡೆಸಿದ ಕ್ಯಾಪ್ಟನ್ ಅನೌನ್ಸ್ಮೆಂಟ್ ಕಾರ್ಯಕ್ರಮದಲ್ಲಿ ರಜತ್ ಪಟಿದಾರ್ ಹೆಸರನ್ನು ಹೇಳುವ ಮೂಲಕ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ದಾರೆ. ಕಳೆದ ಸೀಸನ್ ನಲ್ಲಿ ಬ್ಯಾಕ್ ಟು ಬ್ಯಾಕ್ 50 ಹೊಡೆಯುವ ಮೂಲಕ 50 ದಾರ್ ಅಂತ ಕರೆಸಿಕೊಳ್ಳುವ ಜೊತೆಯಲ್ಲಿ ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ರು. ಇದೀಗ ಪಟಿದಾರ್ ತಂಡದ ನಾಯಕತ್ವವನ್ನು ವಹಿಸಿಕೊಳ್ಳುವ ಮೂಲಕ ಎದುರಾಳಿಗಳಿಗೆ ಇನ್ನಷ್ಟು ಭಯ ಹುಟ್ಟಿಸಿದ್ದು, ಈ ಬಾರಿ ಸೀಸನ್ 18ರಲ್ಲಿ ಹೊಸ ನಾಯಕತ್ವದಲ್ಲಿ ಚೊಚ್ಚಲ ಕಪ್ ಗೆಲ್ಲುವ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಗುವ ಹಾಗೆ ಮಾಡಿದೆ. ಇನ್ನು ರಜತ್ ಇದುವರೆಗೂ IPL ನಲ್ಲಿ ಒಟ್ಟು 27 ಪಂದ್ಯಗಳನ್ನು ಆಡಿದ್ದು 799 ರನ್ಗಳನ್ನು ಗಳಿಸಿದ್ದಾರೆ. ಇದರಲ್ಲಿ ಒಂದು ಶತಕ, 7 ಅರ್ಧ ಶತಕ ಕೂಡ ಸೇರಿದೆ. ಇದೀಗ ಪಟಿದಾರ್ ಕ್ಯಾಪ್ಟನ್ ಪಟಿದಾರ್ ಆಗಿ RCB ತಂಡವನ್ನು ಮುನ್ನಡೆಸಲಿದ್ದು, ಇದೀಗ ಅಭಿಮಾನಿಗಳಲ್ಲಿ ಪಟಿದಾರ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳು ಹೆಚ್ಚಾಗಿದೆ. ಹಾಗಾದ್ರೆ ನೋಡೋಣ, ಸೀಸನ್ 18ರಲ್ಲಿ RCBಯ ಹೊಸ ನಾಯಕ ಪಟಿದಾರ್ ತಂಡವನ್ನು ಯಾವ ರೀತಿ ಮುನ್ನಡೆಸ್ತಾರೆ ಅಂತ. ನಿಮ್ಮ ಪ್ರಕಾರ ರಜತ್ ಪಾಟಿದಾರ್ಗೆ RCB ನಾಯಕತ್ವ ನೀಡಿರೋದ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.